ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ ಸಂಭ್ರಮಾಚರಣೆ ಸಡಗರ ಜೋರಾಗಿದೆ. ನ್ಯೂ ಇಯರ್ ಆಚರಣೆಗೆ ಬೆಂಗಳೂರಿನ ಎಂಜಿ ರೋಡ್ ಸೇರಿದಂತೆ ಸಾಕಷ್ಟು ರೋಡ್ಗಳು ಕೂಡ ಸಿದ್ಧವಾಗಿರುವಂತದ್ದು. ಬ್ರಿಗೇಡ್ ರಸ್ತೆ, ರೆಸಿಡೆನ್ಸಿ ರಸ್ತೆ, ಚರ್ಚ್ ಸ್ಟ್ರೀಟ್, ಹೀಗೆ ಬೆಂಗಳೂರಿನಾದ್ಯಂತ ಹೊಸ ವರ್ಷದ ಆಚರಣೆಗೆ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿದೆ. ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಬಾರ್, ಪಬ್ಗಳಲ್ಲಿ ಕೂಡ ವಿಭಿನ್ನವಾಗಿ ಈ ಬಾರಿ ಹೊಸ ವರ್ಷವನ್ನ ಆಚರಣೆ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವರ್ಷಕ್ಕೆ ಬಾಯ್ ಹೇಳಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಹಾಯ್ ಹೇಳೋದಕ್ಕೆ ಇಡೀ ವಿಶ್ವವೇ ಕಾತರವಾಗಿರುವಂಥದ್ದು. ಅದರಂತೆ ಬೆಂಗಳೂರಲ್ಲಿ ಹೊಸ ವರ್ಷ ಆರಂಭ ಬರ್ತಾ ಹೊಸ ವರ್ಷ ಬರ್ತಾ ಇದೆ ಅಂತ ಗೊತ್ತಾಗ್ತಿದ್ದಂತೆ ಬೆಂಗಳೂರಲ್ಲಿ ಒಂದು ರೀತಿಯಾಗಿ ಮಿಂಚಿನ ಸಂಚಲನವಾಗುತ್ತೆ. ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹೊಸ ವರ್ಷದ ಸಂಭ್ರಮ ಮನೆ ಮಾಡುತ್ತೆ. ನಾನಾ ರೀತಿಯ ಪ್ಲಾನ್ಗಳನ್ನ ಹಾಕೊಂಡಿರ್ತಾರೆ. ಎಲ್ಲೆಲ್ಲೂ ಕೂಡ ಹೊಸ ವರ್ಷದ ಸಂಭ್ರಮ ಮನೆ ಮಾಡಿರುತ್ತೆ. ಅದರಂತೆ ಈ ಬಾರಿ ಕೂಡ ಸಂಭ್ರಮದಿಂದ ಆಚರಣೆ ಮಾಡಲಿಕ್ಕೆ ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಒಂದಿಷ್ಟು ತಯಾರಿ ಆರಂಭವಾಗಿರುವಂಥದ್ದು. ಸಾಮಾನ್ಯವಾಗಿ ಈ ಬಾರಿ ಒಂದಿಷ್ಟು ಕೋವಿಡ್ ಆತಂಕ ಎದುರಾಗಿತ್ತು. ಆದರೂ ಕೂಡ ಈ ಬಾರಿ ಯಾವುದೇ ಆತಂಕ ಇಲ್ಲದೆ, ಯಾವುದೇ ಗೈಡ್ಲೈನ್ಸ್ ಇಲ್ಲದೆ ಮುಕ್ತವಾಗಿ ಪಾರ್ಟಿಯನ್ನ ಮಾಡಬಹುದಾಗಿದೆ. ಜೊತೆಗೆ ಕೋವಿಡ್ ಆತಂಕ ಏನಿತ್ತು ಎಲ್ಲರೂ ಕೂಡ ಅಂದ್ಕೊಂಡಿದ್ರು, ಒಂದಿಷ್ಟು ನಿರ್ಬಂಧಗಳನ್ನ ಹೇರ್ತಾರೆ, ಗೈಡ್ಲೈನ್ಸ್ ಬಿಡುಗಡೆ ಮಾಡ್ತಾರೆ ಅಂತ. ಆದ್ರೆ ಕೋವಿಡ್ನ ಹೊಸ ತಳಿಯ ಆತಂಕ ನ್ಯೂ ಇಯರ್ ಪಾರ್ಟಿ ಮೇಲೆ ಬಿದ್ದಿಲ್ಲ. ಸರ್ಕಾರ ಕೂಡ ಒಂದಿಷ್ಟು ಗೈಡ್ಲೈನ್ಸ್ ಅನ್ನ ಬಿಟ್ಟಿದ್ರು ಕೂಡ ಅದರ ಹೊರತಾಗಿ ಸಂಭ್ರಮಾಚರಣೆಗೆ ಯಾವುದೇ ತೊಡಕಾಗಿಲ್ಲ. ಸರ್ಕಾರ ಈಗಾಗಲೇ ಗೈಡ್ಲೈನ್ಸ್ ಬಿಡುಗಡೆ ಮಾಡಿರುವಂತದ್ದು. ಬೆಂಗಳೂರಿನಲ್ಲಿ ರಾತ್ರಿ ಒಂದು ಗಂಟೆವರೆಗೂ ಕೂಡ ಸಂಭ್ರಮಾಚರಣೆಯಲ್ಲಿ ಇರಬಹುದು, ಸಂಭ್ರಮಾಚರಣೆಯನ್ನ ಮಾಡಬಹುದು ಅಂತ ಹೇಳಿರುವಂತದ್ದು. ಅದರಂತೆ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ಕೂಡ ಕಟ್ಟೆಚ್ಚರವನ್ನ ವಹಿಸಿರುವಂತದ್ದು. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ನಡೀಬಾರದು ಅಂತ ಹೇಳಿ ಖಾಕಿ ಅಲರ್ಟ್ ಆಗಿದೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ರಾಜಧಾನಿಯಲ್ಲಿ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ. ಮುಖ್ಯವಾಗಿ ಸಡಗರಕ್ಕೆ ಸಜ್ಜಾಗಿರುವಂತದ್ದು ಬೆಂಗಳೂರಿನ ಹಾಟ್ಸ್ಪಾಟ್ಗಳು. ಜನಜಂಗುಳಿ ಮೇಲೆ ಉದ್ಯಾನ ನಗರಿ ಪೊಲೀಸರು ಕಣ್ಣನ್ನ ಇಟ್ಟಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಬೆಂಗಳೂರಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಿದ್ದಾರೆ. ಮಹಿಳೆಯರ ಸುರಕ್ಷತೆ, ಭದ್ರತೆ ಬಗ್ಗೆ ಪೊಲೀಸ್ ಇಲಾಖೆ ಈಗಾಗಲೇ ಒಂದಿಷ್ಟು ಕಟ್ಟೆಚ್ಚರವನ್ನು ವಹಿಸಿರುವಂತದ್ದು, ಒಂದಿಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ನಡೀಬಾರದು.
ಅಂತ ಹೇಳಿ ಪೊಲೀಸ್ ಇಲಾಖೆ ಅಲರ್ಟ್ ಆಗಿರುವಂಥದ್ದು. ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಿರುವಂಥದ್ದು, ಒಂದಿಷ್ಟು ಮಾರ್ಗಗಳ ಬದಲಾವಣೆ ಮಾಡಿದೆ. ಜೊತೆಗೆ ಒಂದಿಷ್ಟು ಪ್ರದೇಶಗಳಲ್ಲಿ ಕೂಡ ಕಟ್ಟೆಚ್ಚರವನ್ನ ವಹಿಸಿರುವಂಥದ್ದು, ಸಿಸಿಟಿವಿಗಳನ್ನ ಅಳವಡಿಕೆ ಮಾಡಿರುವಂಥದ್ದು, ಹೆಚ್ಚುವರಿ ಸಿಸಿಟಿವಿಗಳ ಅಳವಡಿಕೆ ಮಾಡಿರುವಂಥದ್ದು ಪ್ರಮುಖವಾಗಿ. ಜೊತೆಗೆ ಒಂದಿಷ್ಟು ನಿಬಿಡ ಪ್ರದೇಶದಲ್ಲಿ, ಜನನಿಬಿಡ ಪ್ರದೇಶದಲ್ಲಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಆಗಿದೆ. ಮುಖ್ಯವಾಗಿ ಭದ್ರತೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದು, ಮಹಿಳೆಯರ ಸುರಕ್ಷತೆ ಬಗ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದು. ಯಾಕಂದ್ರೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊಸ ವರ್ಷ ಆರಂಭವಾದಾಗ ಎಂ ಜಿ ರೋಡಲ್ಲಿ ಒಂದು ಘಟನೆ ನಡೆದಿತ್ತು. ಅಂತಹ ಘಟನೆಗಳು ಯಾವತ್ತೂ ಕೂಡ ಮರುಕಳಿಸಬಾರ್ದು, ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ನಡೀಬಾರ್ದು ಅಂತ ಹೇಳಿ ಪೊಲೀಸ್ ಇಲಾಖೆ ಕೂಡ ಈಗಾಗಲೇ ಕಟ್ಟೆಚ್ಚರವನ್ನ ವಹಿಸಿರುವಂಥದ್ದು. ಅದರಲ್ಲೂ ಕೂಡ ಈ ಬಾರಿಯ ಸೆಲೆಬ್ರೇಷನ್ಗೆ ಸಾಕಷ್ಟು ಪೊಲೀಸ್ ಸಿಬ್ಬಂದಿ ನಿಯೋಜನೆ ಆಗಿರುವಂಥದ್ದು ಹೆಚ್ಚುವರಿಯಾಗಿ. ಜೊತೆಗೆ ಹಾಟ್ ಸ್ಪಾಟ್ಗಳಲ್ಲಿ ಎಂ ಜಿ ರೋಡ್ ಇರ್ಬೋದು, ಬ್ರಿಗೇಡ್ ರೋಡ್ ಇರ್ಬೋದು, ಈ ಪ್ರದೇಶದಲ್ಲಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಜೊತೆ ಜೊತೆಗೆ ಸಿಸಿಟಿವಿಗಳ ಅಳವಡಿಕೆ ಆಗಿರುವಂಥದ್ದು, ಜೊತೆಗೆ ಡ್ರೋನ್ ಕ್ಯಾಮೆರಾ ಕೂಡ ಇರುತ್ತೆ. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ನಡೀಬಾರದು ಅಂತ ಇಷ್ಟೆಲ್ಲ ಕ್ರಮಗಳನ್ನ ಕೈಗೊಂಡಿರುವಂಥದ್ದು. ಒಂದ್ ಕಡೆ ರಾಜಧಾನಿಯಲ್ಲಿ ಹೊಸ ವರ್ಷದ ಸೆಲೆಬ್ರೇಷನ್ಗೆ ತಯಾರಿ ಆರಂಭವಾಗಿರುವಂಥದ್ದು. Bar, pub, M G road, Brigade road, ಹೀಗೆ ಸಾಕಷ್ಟು ರೋಡ್ಗಳಲ್ಲಿ, ರಸ್ತೆಗಳಲ್ಲಿ, ಮಾಲ್ಗಳಲ್ಲಿ ಎಂ ಜಿ ಸೆಲೆಬ್ರೇಷನ್ಗೆ ಸಿದ್ಧವಾಗಿದ್ರೆ, ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ಕೂಡ ಒಂದಿಷ್ಟು ಕ್ರಮಗಳನ್ನ ಕೈಗೊಂಡಿದೆ. ಪ್ರಮುಖವಾಗಿ ಒಂದಿಷ್ಟು ಹೆದ್ದಾರಿಗಳನ್ನ ಹೆದ್ದಾರಿಗಳ ಮೇಲೆ ನಿರ್ಬಂಧವನ್ನ ಹೇರಿರುವಂಥದ್ದು, ಜೊತೆಗೆ ಒಂದಿಷ್ಟು ಕ್ರಮಗಳನ್ನ ಕೈಗೊಂಡಿದೆ, ಮಾರ್ಗ ಬದಲಾವಣೆಯನ್ನ ಮಾಡಿರುವಂಥದ್ದು. ಹಾಗಾದ್ರೆ ಯಾವೆಲ್ಲ ಮಾರ್ಗಗಳನ್ನ ಬದಲಾವಣೆ ಮಾಡಲಾಗಿದೆ ಅಂತ ನೋಡೋದಾದ್ರೆ, ಪ್ರಮುಖವಾಗಿ ಸಂಜೆಯಿಂದ ನ್ಯೂ ಇಯರ್ ಸೆಲೆಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಸಂಜೆಯಿಂದ ಬೆಂಗಳೂರಿನ ಎಂ ಜಿ ರೋಡ್, ಬ್ರಿಗೇಡ್ ರಸ್ತೆ, ರೆಸಿಡೆನ್ಸಿ ರಸ್ತೆ, ಚರ್ಚ್ ಸ್ಟ್ರೀಟ್ ಸೇರಿದಂತೆ ಜನ ಸೇರುವ ಪ್ರದೇಶಗಳಲ್ಲಿ ಖಾಕಿ ಈಗ ಒಂದಿಷ್ಟು ತಯಾರಿಯನ್ನ ಮಾಡಿರುವಂಥದ್ದು. ಜನ ಸೇರುವ ಸ್ಥಳಗಳಲ್ಲಿ ಖಾಕಿ ಶ್ವಾನದಳದ ಜೊತೆಗೆ ಪ್ರತಿ ಐವತ್ತು ಮೀಟರ್ಗೆ ಮೂರರಿಂದ ನಾಲ್ಕು ಸಿಸಿಟಿವಿಗಳನ್ನ ಅಳವಡಿಕೆ ಮಾಡಿದೆ. ಒಟ್ಟಾರೆಯಾಗಿ ಮುನ್ನೂರಕ್ಕೂ ಹೆಚ್ಚು ತಾತ್ಕಾಲಿಕ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಿರುವಂಥದ್ದು. ಹತ್ತು ಡ್ರೋನ್ಗಳು ಇವತ್ತು ಹಾರುತ್ತವೆ. ಇವತ್ತು ಸಂಜೆಯಿಂದ ಸೆಲೆಬ್ರೇಷನ್ ಆರಂಭವಾಗುತ್ತೆ ಎಂಟು ಗಂಟೆ ಸುಮಾರಿಗೆ. ಇದರ ನಡುವೆ ಪೊಲೀಸ್ ಇಲಾಖೆ ಕೂಡ ಹೈ ಅಲರ್ಟ್ ಆಗಿರುವಂಥದ್ದು. ಹದಿನೈದು ಡಿಸಿಪಿ, ನಲವತ್ತೈದು ಎಸಿಪಿ ಸೇರಿದಂತೆ ಒಂದಿಷ್ಟು ಪೊಲೀಸ್ ಸಿಬ್ಬಂದಿ ಕೂಡ ಹೆಚ್ಚುವರಿ ಆಗಿರುವಂಥದ್ದು. ಐದ್ ಸಾವಿರದ ಇನ್ನೂರು ಕಾನ್ಸ್ಟೇಬಲ್ಗಳು ಹೆಚ್ಚುವರಿಯಾಗಿ ನಿಯೋಜನೆಗೊಂಡಿರುವಂಥದ್ದು. ಅಗ್ನಿಶಾಮಕ ದಳ, ಎಸ್ಡಿಆರ್ಎಫ್ ಸಹಕಾರದೊಂದಿಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಸುಮಾರು ಹತ್ತು ಸಾವಿರ ಪೊಲೀಸರಿಂದ ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಇರುತ್ತೆ. ತಡರಾತ್ರಿ ಪೊಲೀಸ್ ಆಯುಕ್ತ ಬಿ ದಯಾನಂದ ರೋಡ್ ಸಣ್ಣ ಆಗ್ತಾರೆ.
ಹೆಚ್ಚುವರಿಯಾಗಿ ಇಬ್ಬರು ಪೊಲೀಸರು ಕೂಡ ಇವತ್ತು ರೌಂಡ್ಸ್ ಅನ್ನ ಹಾಕುವಂಥದ್ದು. ಒಟ್ಟಾರೆಯಾಗಿ ಇವತ್ತಿನ ಸೆಲೆಬ್ರೇಷನ್ಗೆ ಇವತ್ತು ಸಂಜೆ ಎಂಟು ಗಂಟೆಯಿಂದ ಮುಖ್ಯವಾಗಿ ಹಾಟ್ ಸ್ಪಾಟ್ಗಳಲ್ಲಿ ಎಂ ಜಿ ರೋಡಲ್ಲಿ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟಲ್ಲಿ ಇಂತಹ ಪ್ರದೇಶಗಳಲ್ಲಿ ಸೆಲೆಬ್ರೇಷನ್ ಆರಂಭವಾಗುತ್ತೆ. ಈ ಕಾರಣಕ್ಕಾಗಿ ಒಂದಿಷ್ಟು ಕ್ರಮಗಳನ್ನ ತೆಗೆದುಕೊಂಡಿರುವಂತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಿಂದ ಜಾಯಿನ್ ಆಗ್ತಿದ್ದಾರೆ. ಎಸ್ ವೆಂಕಟೇಶ್, ಬೆಂಗಳೂರಿನಲ್ಲಿ ಯಾವೆಲ್ಲ ತಯಾರಿ ನಡೆದುಕೊಂಡಿರುವಂತದ್ದು ಬೆಂಗಳೂರಿನ ಪೊಲೀಸರು?
ಮಹೇಶ್, ಹೊಸ ವರ್ಷ ಸಂಭ್ರಮಾಚರಣೆಗೆ ಈಗಾಗಲೇ ಒಂದು ಗಂಟೆಗಳೇ ಕಾ ಬಾಕಿ ಉಳಿತಾ ಇದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಬಿಗಿ ಭದ್ರತೆಗಳನ್ನ ಕೂಡ ಕೈಗೊಂಡಿರುವಂತಹ ಪೊಲೀಸ್ನವರು ಕಳೆದ ಎರಡು ದಿನಗಳಿಂದ ಕೂಡ M G road, Brigade road ಸೇರಿದಂತೆ ಕೋರಮಂಗಲದ ಸುತ್ತ ಪ್ರ ಸುತ್ತಮುತ್ತ ಪ್ರದೇಶಗಳಲ್ಲಿ ಹೆಚ್ಚಾಗಿ ಜನಸಂಖ್ಯೆ ಜನರು ಏನ್ ಸೇರಿ ಒಂದು ಸೆಲೆಬ್ರೇಷನ್ ಅನ್ನ ಮಾಡ್ತಾರೆ ಅಂತಹ ಕಡೆ ಹೆಚ್ಚಿನ ಒಂದು ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ನಗರದಂತೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಪೊಲೀಸರ ಒಂದು ಬಂದೋಬಸ್ತನ್ನ ಮಾಡ್ಕೊಂಡಿದ್ರೆ ಬ್ರಿಗೇಡ್ ರಸ್ತೆಯಲ್ಲಿ ಮೂರು ಮೂರ್ ಸಾವಿರಕ್ಕೂ ಅಧಿಕ ಒಂದು ಕ್ಯಾಮೆರಾಗಳನ್ನ ಕೂಡ ಈಗಾಗಲೇ ಅಳವಡಿಸಿರುವಂತಹ ಕೆಲಸ ಕೂಡ ಮುಂದುವರಿತಾ ಇರುವಂತದ್ದು. ಸೊ ರಾತ್ರಿ ವೇಳೆ ಜನರು ಹೆಚ್ಚಾಗಿ ಬರುವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದ ರೀತಿಯಲ್ಲಿ ಪೊಲೀಸರ ಒಂದು ಕಣ್ಗಾವಲನ್ನು ಇರಿಸ್ತಾ ಇದ್ದಾರೆ. ಇನ್ನು ಚೆನ್ನಮ್ಮ ಪಡೆಯನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಸೆಂಟ್ರಲ್ ಡಿಸಿಪಿ ಸೇರಿದಂತೆ ಸುಮಾರು ಹದಿನೈದಕ್ಕೂ ಹೆಚ್ಚು ಜನ ಡಿಸಿಪಿಗಳು ಹಾಗೂ ಎಸಿಪಿಗಳು ಹಾಗೂ ಸಬ್ ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಈ ಒಂದು ಕಣ್ಗಾವಲನ್ನ ತಪ್ಪಿಸಿ ಯಾರಾದ್ರೂ ಈ ಯಾವುದೇ ರೀತಿಯಾದಂತಹ ಅಹಿತ ಘಟನೆಗಳನ್ನು ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಅವರ ವಿರುದ್ಧ ಪೊಲೀಸರು ಒಂದು ಕಠಿಣ ಕ್ರಮಕ್ಕೂ ಕೂಡ ಮುಂದಾಗಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಇನ್ನು ಟ್ರಾಫಿಕ್ ಜಾಮ್ ಆಗದ ರೀತಿಯಲ್ಲಿ ಕೂಡ ಟ್ರಾಫಿಕ್ ಪೊಲೀಸರು ಕೂಡ ಹೆಚ್ಚಿನ ಒಂದು ರೀತಿಯಲ್ಲಿ ನಿಗಾ ವಹಿಸಿಕೊಂಡಿರುವಂತದ್ದು. M G road, Brigade road ಸೇರಿದಂತೆ ಅನಿಲ್ ಕುಂಬ್ಳೆ ರಸ್ತೆ ಇರ್ಬೋದು, Saint Mark's road, Richmond road ಸೇರಿದಂತೆ ಕೆಲವೊಂದು ಪ್ರದೇಶಗಳಲ್ಲಿ ಒಂದು ವಾಹನ ಸಂಚಾರವನ್ನು ಕೂಡ ನಿಷೇಧವನ್ನು ಮಾಡಿರುವಂತದ್ದು. ತಡರಾತ್ರಿ ವರೆಗೂ ಕೂಡ ಈ ಒಂದು ಸೆಲೆಬ್ರೇಷನ್ ಇರುವ ಇರುವುದರಿಂದ ಬಹುತೇಕವಾಗಿ ವಾಹನ ಸವಾರರಿಗೆ ಒಂದು ಪ್ರವೇಶವನ್ನ ನಿರ್ಬಂಧನ ಮಾಡಲಾಗಿದೆ. ಇನ್ನು ಕುಡಿದು ಚಾಲನೆ ವಾಹನ ವಾಹನಗಳನ್ನು ಚಾಲನೆ ಮಾಡುವಂತವರ ವಿರುದ್ಧ ಕೂಡ ಈಗಾಗಲೇ ಒಂದು ಕಠಿಣ ಕ್ರಮವನ್ನು ಕೂಡ ತೆಗೆದುಕೊಳ್ತೇವೆ ಅಂತ ಹೇಳಿರುವಂತದ್ದು ಪೊಲೀಸರು. ಒಂದು ವೇಳೆ ಸೆಲೆಬ್ರೇಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ, ಆದ್ರೆ ಕುಡಿದು ವಾಹನ ಚಾಲನೆ ಮಾಡುವಂತ ಸಂದರ್ಭದಲ್ಲಿ ಸಿಕ್ಕು ಬಿದ್ರೆ ಅವರ ವಿರುದ್ಧ ದಂಡಾಸ್ತ್ರ ಪ್ರಯೋಗವನ್ನು ಮಾಡ್ತೀವಿ ಅಂತ ಕೂಡ ಕೂಡ ಈಗಾಗಲೇ ಒಂದು ಟ್ರಾಫಿಕ್ ಪೊಲೀಸ್ನವರು ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ವೀಲಿಂಗ್ ಮಾಡುವಂತದ್ದಾಗಿರಬಹುದು ಅಥವಾ ಡ್ರ್ಯಾಗ್ ರೇಸ್ ಮಾಡುವಂತವರ ವಿರುದ್ಧ ಕೂಡ ಪೊಲೀಸರು ಒಂದು ಕ್ರಮವನ್ನು ಕೈಗೊಳ್ಳುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಹನ್ನೊಂದು ಗಂಟೆಯ ನಂತರ ಬೆಂಗಳೂರಿನ ಬಹುತೇಕ ಎಲ್ಲಾ ಫ್ಲೈಓವರ್ಗಳನ್ನು ಕೂಡ ಕ್ಲೋಸ್ ಮಾಡುವಂತದ್ದು. ಕೇವಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನಿದೆ ಅದನ್ನು ಹೊರತುಪಡಿಸಿದ್ರೆ ಯಾವುದೇ ಫ್ಲೈಓವರ್ಗಳು ಕೂಡ ಓಪನ್ ಇರುವುದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಎಲ್ಲವನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ಇನ್ನು ಪಾರ್ಟಿ ನೆಪದಲ್ಲಿ ಕೂಡ ಏನಾದ್ರೂ ಒಂದು ವೇಳೆ ಡ್ರಗ್ ಅನ್ನ ಸೇವಿಸುವಂತಹದ್ದು ಅಥವಾ ಅಫೀಮು, ಗಾಂಜಾ ಸೇರಿದಂತೆ ಇನ್ನಿತರವಾದಂತಹ ಮಾದಕ ವಸ್ತುಗಳನ್ನ ಸೇವನೆ ಮಾಡುವಂತವರ ವಿರುದ್ಧ ಕೂಡ ಈಗಾಗಲೇ ಒಂದು ರೀತಿಯಾದಂತಹ ಡ್ರೈವ್ ಅನ್ನು ಮಾಡಿರುವಂತಹ ಪೊಲೀಸರು ಅಂತವರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ರೇವ್ ಪಾರ್ಟಿಗಳಾಗಿರ್ಬೋದು, ಕೆಲವೊಂದು ಪಾರ್ಟಿಗಳನ್ನ ಮಾಡುವಂತಹ ಒಂದು ಯೋಚನೆಯಲ್ಲಿ ಏನಾದ್ರೂ ಇಂತಹ ಒಂದು ಅಫೀಮು ವಸ್ತುಗಳನ್ನು ತೆಗೆದುಕೊಳ್ಳುವಂತಹ ಮಂದಿ ಸಿಕ್ಕಿಬಿದ್ರೆ ಅವರ ವಿರುದ್ಧ ಕೂಡ ಒಂದು ಕ್ರಮಕ್ಕೆ ಪೊಲೀಸರು ಈಗ ಮುಂದಾಗಿರುವಂತದ್ದು. ಇನ್ನು ಬಿ ಎಂ ಟಿ ಸಿಯನ್ನ ಕೂಡ ಮಧ್ಯರಾತ್ರಿ ಒಂದು ಗಂಟೆವರೆಗೂ ಒಂದು ಕೂಡ ಒಂದು ಸಂಚಾರವನ್ನು ವಿಸ್ತರಣೆ ಮಾಡಬೇಕು ಹಾಗೂ ಮೆಟ್ರೋವನ್ನು ಕೂಡ ಸಂಚಾರ ವಿಸ್ತರಣೆಯನ್ನು ಮಾಡಬೇಕು ಅನ್ನುವ ಹಿತದೃಷ್ಟಿಯಿಂದ ಕೂಡ ಅವರನ್ನ ಈಗಾಗಲೇ ಜನರ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡಿರುವಂತದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗದಂತೆ ಸೆಲೆಬ್ರೇಷನ್ ಅನ್ನ ಮಾಡ್ಲಿ ಅನ್ನುವ ಉದ್ದೇಶದಿಂದ ಸಿಟಿ ಜನಕ್ಕೆ ಈಗಾಗಲೇ ಒಂದು ಅವಕಾಶವನ್ನು ಮಾಡಿಕೊಟ್ಟಿರುವಂತದ್ದು. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೇರವಾಗಿ ಯಾರು ಒಂದು ತಪ್ಪಿತಸ್ಥರಿರ್ತಾರೆ ಅಂತವರ ವಿರುದ್ಧ ಕ್ರಮ ನಿರ್ದಾಕ್ಷಿಣ್ಯವಾಗಿ ಕೈಗೊಳ್ತೇವೆ ಅಂತ ಹೇಳಿ ಬೆಂಗಳೂರು ನಗರ ಪೊಲೀಸರು ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಮಹೇಶ್.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ.